ಹಾಸನದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅಹಿಂದ ಕಹಳೆಯನ್ನ ಮೊಳಗಿಸಲಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ನಡೆಯಲಿದೆ. ಮಾಜಿ ಪ್ರಧಾನಿ ದೇವೇಗೌಡರ ಅಡ್ಡಾದಲ್ಲಿ ಟಗರು ಹವಾ ಜೋರಾಗಿದೆ. ಹಾಸನದಲ್ಲಿ ಬೃಹತ್ ಅಹಿಂದ ಜನಕಲ್ಯಾಣ ಸಮಾವೇಶ ನಡೆಯಲಿದೆ ಇವತ್ತು. ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಆಗುತ್ತೆ ಹಾಸನ ಸಮಾವೇಶ. ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾವೆ. ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಸ್ವಪಕ್ಷದವರಿಂದಲೇ ಕುತಂತ್ರ ನಡೀತಾ ಇದೆ. ಈ ತಂತ್ರ ಪ್ಲಸ್ ಕುತಂತ್ರಗಳನ್ನ ಪುಡಿಗಟ್ಟಲು ಸಿದ್ದುಗೆ ಸಮಾವೇಶವೇ ಬ್ರಹ್ಮಾಸ್ತ್ರ. ಸಂಕಷ್ಟ ಬಂದಾಗ ವೆಂಕಟರಮಣ ಎನ್ನುವಂತೆ ಸಂಕಷ್ಟ ಬಂದ್ರೆ ಸಿದ್ದರಾಮಯ್ಯ ಸಮಾವೇಶದ ಮೊರೆ ಹೋಗ್ತಾರೆ. ತನ್ನನ್ನ ಟಚ್ ಮಾಡಿದ್ರೆ ಅಹಿಂದ ಸಿಡಿದೇಳುತ್ತೆ ಎಂಬ ಸಂದೇಶವನ್ನ ರವಾನೆ ಮಾಡ್ತಾರೆ ವಿರೋಧಿಗಳಿಗೆ. ಹೀಗಾಗಿ ಹಾಸನದಲ್ಲಿ ಬೃಹತ್ ಅಹಿಂದ ಸಮಾವೇಶ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ. ಹಾಸನ ಸಮಾವೇಶಕ್ಕೆ ಐದು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತ ಸಾಧ್ಯತೆ ಇದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜನ ಆಗಮಿಸುವ ನಿರೀಕ್ಷೆ ಇದೆ. C M Siddaramaiah, D C M D K Shivakumar ಭಾಗಿ ಹಿನ್ನೆಲೆ ಭಾರೀ ಭದ್ರತೆಯನ್ನ ನೀಡಲಾಗ್ತಾ ಇದೆ. ಭದ್ರತೆಗಾಗಿ ಐದು ಜನ ಎಸ್ ಪಿ, ಆರು ಹೆಚ್ಚುವರಿ ಎಸ್ ಪಿ, ಹನ್ನೆರಡು ಡಿವೈಎಸ್ಪಿ, ನಲವತ್ತು ಜನ ಇನ್ಸ್ಪೆಕ್ಟರ್, ಎಂಬತ್ತು ಪಿ ಎಸ್ ಐಗಳು, ಸುಮಾರು ಎರಡು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಒಟ್ಟಾರೆ ಇವತ್ತು ಹಾಸನದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ನಡೆಯುತ್ತೆ. ಅಹಿಂದ ಕಹಳೆಯನ್ನ ಮೊಳಗಿಸಲಿದ್ದಾರೆ ಮುಖ್ಯಮಂತ್ರಿಗಳು. ಹಾಸನ ಜಿಲ್ಲೆಯಲ್ಲಿ ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ನಡೀತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಈ ಹಿಂದೆಯೂ ಕೂಡ ಅಷ್ಟೇ, ವಿಧಾನಸಭೆ ಚುನಾವಣೆಯಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸುವುದಕ್ಕೆ ಸಿದ್ದರಾಮೋತ್ಸವ ಕಾರಣ ಆಗಿತ್ತು. ದಾವಣಗೆರೆಯಲ್ಲಿ ನಡೆದಿತ್ತು ಸಿದ್ದರಾಮೋತ್ಸವ. ಅದಾದ ನಂತರ ಸಿದ್ದರಾಮಯ್ಯನವರ ವರ್ಚಸ್ಸೇ ಬದಲಾಗಿ ಹೋಗಿತ್ತು. ಈಗ ಮತ್ತೊಂದು ಹಂತ ಅಥವಾ ಮತ್ತೊಂದು ಹೆಜ್ಜೆ ಅದು ಹಾಸನದಲ್ಲಿ ನಡೆಯುತ್ತೆ ಅಥವಾ ಹಾಸನ ಜಿಲ್ಲೆಯಲ್ಲಿ ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ಇವತ್ತು ನಡೆಯುತ್ತೆ. ಮಾಜಿ ಪ್ರಧಾನಿ ದೇವೇಗೌಡರ ಅಡ್ಡಾರಿ ಅದು, ಅಲ್ಲಿ ಸಿದ್ದರಾಮೋತ್ಸವ ನಡೆಸುವುದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಹಾಸನದಲ್ಲಿ ಏನಾಗಿದೆ ಅನ್ನೋದನ್ನ ನಮ್ಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಕರ್ಮಕಾಂಡ ಗೊತ್ತಿದೆ. ಹಾಗಾಗಿನೇ ಅಲ್ಲಿ ಬಿಗಿ ಹಿಡಿತವನ್ನು ಹೊಂದಿರುವಂಥ ದಳಪತಿಗಳು ಅಥವಾ ರೇವಣ್ಣ ಫ್ಯಾಮಿಲಿ, ಆ ಒಂದು ಫ್ಯಾಮಿಲಿಯಿಂದ ಹಾಸನವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನೋದು ಕಾಂಗ್ರೆಸ್ನ ಪ್ಲಾನ್ ಆಗಿದೆ. ಆ ನಿಟ್ಟಿನಲ್ಲೂ ಕೂಡ ಇಲ್ಲಿ ತಂತ್ರಗಾರಿಕೆಯನ್ನ ಮಾಡಲಾಗಿದೆ. ಇದರ ಜೊತೆಗೆ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಈ ಮುಖೇನ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಮೂಡಾ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷಗಳು ಹೋರಾಟವನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಸ್ವಪಕ್ಷದಲ್ಲೇ ಸಿಎಂ ಆಕಾಂಕ್ಷಿಗಳು ಕೂಡ ಒಳಗೊಳಗೆ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಈ ಶಕ್ತಿ ಪ್ರದರ್ಶನದ ಮುಖೇನ ನನ್ನನ್ನ ಟಚ್ ಮಾಡಿದ್ರೆ ಸರ್ಕಾರನೇ ಇರಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ. ಹಾಗಾಗಿ ಇವತ್ತು ಸಮಾವೇಶ ಯಾವ ರೀತಿಯಾಗಿರುತ್ತೆ ಮತ್ತು ಸಿದ್ದರಾಮಯ್ಯನವರು ಎಂಥ ಭಾಷಣವನ್ನ ಮಾಡ್ತಾರೆ ಅನ್ನೋದು ಈಗ ಎಲ್ಲರಲ್ಲೂ ಇರುವಂತ ಕುತೂಹಲ.